ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Manju Aladamara. ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಈಗ ನನ್ನಿಂದ ನೀವು ನೋಡ್ತಾ ಇರ್ಬೋದು, ನಿಮಗೆ ಕೋಳಿಗಳು, ಸಣ್ಣ ಸಣ್ಣ ಕೋಳಿಗಳು ಕಾಣ್ತಾ ಇರ್ಬೋದು. ಏನು ಅಂತಂದರೆ ಇತ್ತೀಚೆಗೆ ಒಂದು ಒಳ್ಳೆ ಉದ್ಯೋಗ ಆಗ್ತಿದೆ ತುಂಬ ಕಡೆ. ಏನು ಅಂತಂದರೆ ಈ ಥರ poultry farming ಎಲ್ಲ ಮಾಡ್ತಾ ಇದ್ದಾರೆ. ಇವತ್ತು ನಾವು ಮುಖ್ಯವಾಗಿ ಏನು ಅಂತಂದರೆ, ಈಗ ನಿಮ್ಮಲ್ಲೂ ಕೂಡ ಎಷ್ಟೋ ಜನ poultry farming ಮಾಡಬೇಕು ಅಂತಿರುತ್ತೆ, ಅಂದರೆ ಕೋಳಿ ಸಾಕಬೇಕು ಅಂತಿರುತ್ತೆ. ಬೈಲರು ಫಾರಮ್ಮು, ನಾಟಿ ಕೋಳಿ ಆ ಥರದ್ದೆಲ್ಲ ಇರುತ್ತೆ. ಅದನ್ನು ಯಾವ ಥರ ಸ್ಟಾರ್ಟಿಂಗ್ ಮಾಡಬೇಕು ಅಂದರೆ ನಮ್ಮ ಹತ್ರ ಏನೆಲ್ಲ ಇನ್ಫೋ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು ಅಂತೇಳಿ ಸಂಪೂರ್ಣವಾಗಿ ಏನು ಅಂತಂದರೆ ಮಾಹಿತಿ ತಿಳ್ಕೊಳ್ಳೋಣ. ಇದು ಯಾರನ್ನ ಮಾಡ್ತೀರ ಅಂದರೂ ಕೂಡ ಇವೇನಂದರೆ ವೀಡಿಯೋ ನಿಮಗೆ ನೋಡಿದ್ಮೇಲೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಅದನ್ನು ಯಾವ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈಗ ನಮ್ಮ ಜೊತೆ ಇದ್ದಾರೆ ಮಂಜಣ್ಣ ಅವರು. ಇವರು ಈಗ ಆಲ್ರೆಡಿ ಏನು ಅಂತಂದರೆ ಸುಮಾರು ಎಷ್ಟು ವರ್ಷ ಆಲೆ ಆರು ವರ್ಷದಿಂದ ಏನು ಅಂತಂದರೆ poultry farming ಮಾಡ್ತಾರೆ.
ಆರು ವರ್ಷ. ಹ್ಞೂ,
ಅಷ್ಟು ಈಗ ಆಲ್ರೆಡಿ ಅವ್ರ ಅನುಭವ ಇದೆ. ಅಣ್ಣ, ನಿಮಗೆ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ.
ನಿಮಗೂ ಕೂಡ ಇಲ್ಲಿಗೆ ಬಂದಿರೋದಕ್ಕೆ.
Thank you.
ಹೌದು,
ಸ್ನೇಹಿತರೆ, ಏನು ಅಂತಂದರೆ poultry ಫಾರಂ ಈಗ ನಾವು ಮಾಡೋಕ್ಕೆ ಬಂದಿದ್ದೀವಿ ಅಂತಂದರೆ ಏನೆಲ್ಲ ಇರಬೇಕಾಗುತ್ತೆ, ಯಾವ ಥರ ಮಾಡಬೇಕು ಅಂತೇಳಿ ಸಂಪೂರ್ಣ ಮಾಹಿತಿನ ನಮಗೆ ಇವತ್ತೇನೆಂದರೆ ನಮ್ಮ ವೀಕ್ಷಕರಿಗೆ ನೀವು ತಿಳ್ಸ್ಕೊಂಡು ಕೊಡಬೇಕು.
ಆಯಿತು, ತಿಳಿಸ್ಕೊಡ್ತೀವಿ.
ಓಕೆ,
ಓಕೆ, ಆಯಿತು. ನಮ್ಮ ಹೆಸರು ಮಂಜುನಾಥ್ ಅಂತ, ಚಿನ್ನೇನಹಳ್ಳಿ. ಈಗ ಫಸ್ಟು ಲ್ಯಾಂಡು ಒಂದು ಅರ್ಧ ಎಕರೆ ಜಮೀನಿದೆ ಅಂದ್ಕೊಳ್ರಿ. ನಿಮ್ಮದು ಅರ್ಧ ಎಕರೆ ಜಮೀನಿದ್ರೆ ಅಂದರೆ ಪೂರ್ವ ಪಶ್ಚಿಮ, ಪೂರ್ವ ಪಶ್ಚಿಮ ಅಂದರೆ ಸೂರ್ಯ ಹುಟ್ಟೋ ಕಡೆ ಮತ್ತು ಸೂರ್ಯ ಮುಳುಗೋ ಕಡೆ. ನಮಗೆ ಲ್ಯಾಂಡು ಅಂದರೆ ಕಡಿಮೆ ಅಂದರೂ ಒನ್ ಫಿಫ್ಟಿ ಸ್ಕ್ವೇರ್ ಫೀಟ್ ಇರಬೇಕು ಲೆಂತು. ಅಗಲ ಬಂದ್ಬಿಟ್ಟು ಟ್ವೆಂಟಿ ಫೈವು ಇಪ್ಪತ್ತೈದು ಅಡಿ ಇರಬೇಕು. ಇಪ್ಪತ್ತೈದು ಅಡಿ ಇದ್ದರೆ ಶೆಡ್ ಮಾಡ್ಬೋದು. ಅವಾಗ ಇನ್ವೆಸ್ಟ್ಮೆಂಟು ಅಂದರೆ ಓನ್ ಇನ್ವೆಸ್ಟ್ಮೆಂಟ್ ಇರಲೇಬೇಕು. ಅದಕ್ಕೆ ಈಗ ಅಕಸ್ಮಾತ್ ಲ್ಯಾಂಡ್ ನಮ್ಮ ಹೆಸರಲ್ಲಿದ್ದು ಬ್ಯಾಂಕ್ ಕಡೆಯಿಂದ ಸೌಲಭ್ಯ ಇದೆ, ಈಗ ಲೋನ್ ಮಾಡಿಸ್ಬೋದು, ಸಬ್ಸಿಡಿನೂ ಇದೆ. ಈಗ ನಾವು ಒಂದು ಇನ್ನೂರು ಅಡಿ ಶೆಡ್ ಮಾಡ್ತೀವಿ ಅಂದ್ಕೊಳ್ರಿ. ಇನ್ನೂರು ಅಡಿ ಶೆಡ್ ಮಾಡಿದ್ರೆ ಒಂದು ಐದು ಸಾವಿರ ಐದೂವರೆ ಸಾವಿರ ಕೋಳಿ ಮರಿ, ಬೈಲರು ಬೈಲರ್ ಕೋಳಿ ಮರಿ ಮೇಯಿಸ್ಬೋದು. ಅದರಿಂದ ಫಾರ್ಟಿ ಡೇಸ್ ಅಂದರೆ ನಲವತ್ತು ದಿನ ತನಕ ನಾವು ಮೇಯಿಸ್ಕೊಡ್ಬೇಕು. ಮೇಯಿಸ್ಕೊಟ್ರೆ ಅವರು ಕಂಪ್ನಿಯವರು ನಮಗೆ ಕಡಿಮೆ ಅಂದರೂ ಒಂದು ಒಂದು ತೊಂಬತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಪ್ರಾಫಿಟ್ ಇದೆ ಅದರಲ್ಲಿ. ಅವರು ಮಾಡಿಕೊಡ್ತಾರೆ ನಮಗೆ. ಒಂದು ನಲ್ವತ್ತು ದಿನ ಡೈಲಿ ಬೆಳಿಗ್ಗೆ ಟೂ ಅವರ್ಸ್ ವರ್ಕ್ ಇರುತ್ತೆ, ಈವ್ನಿಂಗ್ ಸಾಯಂಕಾಲ ಎರಡು ಅವರ್ ಕೆಲಸ ಇರುತ್ತೆ ಅಷ್ಟೇ, ಬೇರೆ ಏನೂ ವರ್ಕ್ ಇರೋಲ್ಲ. ಮಧ್ಯದಲ್ಲಿ ನಾವು ಬೇರೆ ಏನಾದರೂ ಈಗ ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ ಏನು ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲ ಜಮೀನು ಕಡೆ ನೋಡ್ಕೊಳ್ಬೋದು ಅಷ್ಟೇ ನೋಡಿರಿ. ಈಗ ತೋರ್ಸಿ, ಈಗ ನೋಡಿರಿ ಈ ಥರ ಈಗ ಪೂರ್ವ ಪಶ್ಚಿಮನೇ ಈ ಥರನೇ ಇರಬೇಕು ನಮ್ಮದು ಶೆಡ್ ಬಂದ್ಬಿಟ್ಟು.
ಈಗ ನೀವು ತೋರಿಸಿ ಅಣ್ಣ. ಈಗ ಈ ಥರ
ಈಗ ಉತ್ತರ ದಕ್ಷಿಣ ಇದ್ರೆ ಏನಾಗುತ್ತೆ ಅಂದರೆ ನಮಗೆ ಡೈರೆಕ್ಟಾಗಿ ಸನ್ಲೈಟ್ ಸೂರ್ಯ ಒಳಗಡೆ ಬೀಳೋದ್ರಿಂದನ ಆ ಕೋಳಿಗೆ ಸೂರ್ಯನ ಬೆಳಕು ಬೀಳಬಾರ್ದು. ಅದರಿಂದನ ಪೂರ್ವ ಪಶ್ಚಿಮನೇ ಶೆಡ್ ಮಾಡಬೇಕು ನಾವು ಫಸ್ಟ್ ಮಾಡಬೇಕಾದ್ರೆ. ಈಗ ನೋಡಿ ಈ ಥರ ಮಾಡಿದ್ದೀವಿ.
ಈ ಕೋಳಿಗಳಿಗೆ ಈಗ ಸೂರ್ಯನ ಬೆಳಕು ಬಿದ್ದರೆ ಏನಾಗುತ್ತೆ?
ಸೂರ್ಯನ ಬೆಳಕು ಬಿದ್ದರೆ ಅಂದರೆ ಏನಂತ ಅಂದರೆ ಅವು ಇಮ್ಯುನಿಟಿ ಪವರ್ ಕಳ್ಕೊಳತ್ತೆ.
ಹ್ಞೂ
ಅದಕ್ಕೆ ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಇರುತ್ತಲ್ಲ, ಅದರಿಂದನ ಅವು ಡೆವಲಪ್ಮೆಂಟ್ ಆಗೋದಿಲ್ಲ, ಮಾರ್ಟಲಿಟಿ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ ಓಕೆ.
ಅದರಿಂದ ಕಂಪ್ನಿಯವರು ಮರಿನೇ ಕೊಡೋದಿಲ್ಲ.
ಹ್ಞೂ
ಈಗ ನಾವು ಓನಾಗಿ ಮೇಯ್ಸ್ಕೊಂತೀವಿ ಅಂದರೆ ಈಗ ಹಸು ಕುರಿ ಏನಾದರೂ ಮೇಯ್ಸ್ಕೊಬೋದು, ಕೋಳಿ ಮೇಯ್ಸೋಕ್ಕಾಗೋದಿಲ್ಲ.
ಹ್ಞೂ ಓಕೆ, ಈಗ ನೀವು ಒಳಗಡೆ ಯಾವ ಥರ
ಓಕೆ, ಹಾಂ, ಒಳಗಡೆ ನೋಡಿರಿ ಈಗ ಅಲ್ಲಿ ಪ್ರೆಸೆಂಟು ನಮ್ಮದು ಕೋಳಿ ಮೇಯಿಸ್ತಾ ಇದ್ವಿ. ಹದಿನಾರು ದಿನದ ಮರಿ ಇದೆ, ಒಳಗಡೆ ಹೋಗಿ ನೋಡೋಣ ಬನ್ನಿ. ಹ್ಞೂ, ಬನ್ನಿ ಮಂಜು.
ನೋಡಿ ಸ್ನೇಹಿತರೆ, ಈಗ ಹದಿನಾರು ದಿನದ ಮರಿ ಈಗ ಆಲ್ರೆಡಿ ಪ್ರೆಸೆಂಟ್ ಮೇಯ್ತಾ ಇದ್ದಾವೆ. ಇದು ನಾವು ಶೆಡ್ ಮಾಡಬೇಕಾದ್ರೆ ನಮ್ದೇನು ಗೊತ್ತಾ, ಪ್ರತಿಯೊಂದು ನಾವೇ ಮಾಡಬೇಕು. ಈಗ ಫಸ್ಟು ಖಾಲಿ ಲ್ಯಾಂಡಲ್ಲಿ ಭೂಮಿ ಸ್ವಲ್ಪನ ನಾವು ಕೆಳಗಡೆ ಭೂಮಿ ಏನಿರುತ್ತೋ ಅದಕ್ಕಿಂತ ಸ್ವಲ್ಪ ಫಾರಮ್ ಹೈಟ್ ಮಾಡ್ಕೊಳ್ಬೇಕು.
ಹ್ಞೂ
ಅಂದರೆ ಮಳೆ ಬಂದ್ರೂ ಒಳಗಡೆಗೆ ತೇವಾಂಶ ಡ್ರಾಪ್ ಇದಾಗಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ನಾವು ಫಾರಮ್ ಎಲ್ಲಿ ಯಾವ ಜಾಗದಲ್ಲಿ ಮಾಡ್ತೀವೋ ಅದನ್ನು ಸ್ವಲ್ಪ ಭೂಮಿಗಿನ ಸ್ವಲ್ಪ ಒಂದು ಅಡಿ ಹೈಟ್ ಮಾಡ್ಕೊಂಡ್ರೆ ಭಾಳ ಅನುಕೂಲ.
ನೀವು ಯಾವ ಥರ ವೆಯ್ಟ್ ಮಾಡಿದ್ದೀರಿ ಈಗ?
ನಾವು ಇದು ಮಣ್ಣೆ ಹಾಕಿದ್ದೀವಿ.
ಓಕೆ.
ಒಬ್ಬೊಬ್ಬರು ಕಾಂಕ್ರೀಟ್ ಹಾಕೊಳ್ಬೋದು, ಅದು ಅವ್ರವ್ರ ಇದ್ರ ಮೇಲೆ ಹೋಗುತ್ತೆ.
ಹ್ಞೂ ಓಕೆ.
ಮಣ್ಣು ಹಾಕಿದ್ರು ಅಂದರೆ ಬೇಗ ವಾಟ್ರ್ ಬಿದ್ದರೆ ಡ್ರೈ ಆಗುತ್ತೆ. ಈಗ ಎ ಸಿ ಫಾರಮ್ ಅದರಲ್ಲೆಲ್ಲ ಕಾಂಕ್ರೀಟ್ ಹಾಕ್ತಾರೆ, ನಾವು ಹಾಕ್ಬೋದು, ಏನು ಸಮಸ್ಯೆ ಇಲ್ಲ, ಅದು ಓಕೆನೇ, ಒಳ್ಳೆಯದು. ಆದರೆ ಏನಂತ ಅಂದರೆ ಇವಾಗ ನೋಡ್ರಿ, ಈಗ ನೀರು ಕುಡಿಯೋಕ್ಕೆ ಈ ಥರ ಮಾಡಿದ್ವಿ ನಾವು.
ಒಳಗೆ ಹೋಗ್ಬೋದಣ್ಣ?
ಹೋಗ್ಬೋದು, ಬರಪ್ಪ ಬನ್ನಿ.
ಹ್ಞೂ
ನೋಡಿ, ಈಗ ನೀರು ಕುಡಿಯೋದಕ್ಕೆ ಕೋಳಿಗೆ ಈ ಥರ ನಾವು ನಿಪ್ಪಲ್ ಮಾಡಿದ್ದೀವಿ. ನಿಪ್ಪಲ್ ಸಿಸ್ಟಮ್ ಅಂತಾರೆ ಇದು. ಇದು ಬಂದ್ಬಿಟ್ಟು ಫೀಲ್ಡರು, ಇದು ಫೀಲ್ಡರು. ಇದ್ರೊಳಗಡೆ ನಾವು ಫೀಡ್ ಹಾಕ್ಬೇಕು, ಅದರಲ್ಲಿ ಕೋಳಿ ತಿನ್ಕೊಳ್ತೈತೆ. ಆಮೇಲಿಂದ ನೋಡ್ರಿ, ಇದು ಡ್ರಿಂಕರು ಅಂದರೆ ನಿಪ್ಪಲ್ ಸಿಸ್ಟಮ್ ಮಾಡಿರೋದ್ರಿಂದ ನೋಡ್ರಿ ಕೋಳಿ ಆಗ ಆ ಥರ ನೀರು ಕುಡಿತಾವೆ ನೋಡ್ರಿ. ಒನ್ ಡೇಯಿಂದ ಫಾರ್ಟಿ ಡೇಸ್ವರೆಗೂ ಅದರಲ್ಲೇ ನೀರು ಕುಡಿತವೆ ಮರಿ. ಅದಕ್ಕೆ ಆಟೋಮೆಟಿಕ್ ಗೊತ್ತಿರುತ್ತೆ ಆಲ್ರೆಡಿ ಪ್ರೆಸೆಂಟಾಗಿ.
ಹ್ಞೂ ಇದು ಒಂದು ಒಳ್ಳೆಯ ರೋಚಕತೆ ಇದು.
ಫಾರ್ಟಿ ಡೇಸ್ಗೆ
ಅದಕ್ಕೆ ಸ್ಟಾರ್ಟಿಂಗ್ ಯಾರು ಕಲ್ಸಿರಲ್ಲ, ಯಾರು ಕಲ್ಸಿರಲ್ಲ, ಬಟ್ ಅದು ಮೇವು ತಿನ್ನೋದು, ಅದು ನೀರು ಕುಡಿಯೋದು ಒಂದು
ಹೌದೌದು ಹೌದೌದು ಅದು ಅದು ಗಾಡ್ ಗಿಫ್ಟು, ಅದು ಗಾಡ್ ಗಿಫ್ಟ್.
ಅಯ್ಯಪ್ಪ, ಅದೊಂಥರ ರೋಮಾಂಚನಪ್ಪ ಅದು.
ಅದು ಅದು ಪ್ರೆಸ್ ಮಾಡಿದ್ರೆ ವಾಟ್ರ್ ಬರುತ್ತೆ, ಕ್ಲೋಸ್ ಬಿಟ್ಟ ತಕ್ಷಣ ಹಂಗೆ ಕ್ಲೋಸ್ ಆಗುತ್ತೆ ನೀರು ಅದರಲ್ಲಿ.
ಹ್ಞೂ ಹ್ಞೂ
ಆ ಸಿಸ್ಟಮ್ ಮಾಡಿದ್ದಾರೆ.
ಹ್ಞೂ
ಈಗ ನಮಗೆ ಮತ್ತೆ ಮ್ಯಾನ್ಯಲ್ ಆಗಿ ಒಂದು ಬೇಕು ಅಂತ ಅಂದ್ರೂ ಈಗ ಈ ಥರ ಅಡ್ಜಸ್ಟ್ಮೆಂಟ್ ಬೇಕಾದ್ರೆ ಮಾಡ್ಕೊಬೋದು. ಈಗ ನೋಡ್ರಿ, ಅದು ಮ್ಯಾನ್ಯಲ್ಲು ಇಲ್ಲಿದೆ ನೋಡ್ರಿ.
ಹಾಂ, ಮ್ಯಾನ್ಯಲ್ ಅಲ್ಲಿ ಇದೆ ನೋಡು, ಮ್ಯಾನ್ಯಲ್.
ಇದು ಮ್ಯಾನ್ಯಲಲ್ಲಿ ಈಗ ಇದರಿಂದಲೇ ಅದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡಿದ್ದೀವಿ. ಆ ಕಡೆಯಿಂದ ಕನೆಕ್ಟ್ ಕೊಟ್ಬಿಟ್ಟು ವಾಟರ್ ಕಲೆಕ್ಷನ್ ಕೊಟ್ಟಿದ್ದೀವಿ ಅದಕ್ಕೆ. ಈಗ ಅದರಲ್ಲೂ ಕುಡಿಬೋದು. ಅಂದರೆ ಅದರಲ್ಲಿ ನೀರು ಕುಡಿದ್ರೆ ಸಬ್ಸೆಂಟಲ್ಲಿ ನೀರು ಕುಡಿಯುತ್ತೆ.
ಓಕೆ. ಇದು ಮೇವು ಈಗ ಅದೇನು ಹಾಕಿರೋದಣ್ಣ?
ಈಗ ಇದ್ರಲ್ಲಿ ಹಾಕಿರೋದು ಫೀಡ್ ಅಂತ, ಅದೇ ಫುಡ್ಡು ಮುಸ್ಕಿ, ಅದು ಅವ್ರ ಕಂಪ್ನಿಯವರೇ ಕೊಡ್ತಾರಲ್ಲ ಅವರು.
ಹಾಂ. ಓಕೆ
ಅದರಲ್ಲಿ ಮೆಡಿಷನ್ನು ಮತ್ತು ಇದು ಅದಕ್ಕೇನು ಪೌಷ್ಟಿಕಾಂಶ ಬೇಕೋ ಅದರಲ್ಲೆಲ್ಲ ಪ್ರತಿಯೊಂದು ಮಿಕ್ಸ್ ಆಗಿರುತ್ತೆ. ಆಗ ಆ ಥರ ಬ್ಯಾಗಲ್ಲಿ ಬರುತ್ತೆ ನಮಗೆ, ಫಿಫ್ಟಿ ಕೆ ಜಿ ಬ್ಯಾಗಲ್ಲಿ ಬರುತ್ತೆ.
ಓಕೆ. ಹ್ಞೂ
ಅದನ್ನು ನಾವು ಓಪನ್ ಮಾಡಿ ಇದಕ್ಕೆ ಹಾಕೋದು ನಾವು.
ಓಕೆ.
ಬೆಳಿಗ್ಗೆ ಈವ್ನಿಂಗ್ ಆದರೂ ಈವ್ನಿಂಗ್ ಆದರೂ ಹಾಕ್ಬೋದು, ಬೆಳಿಗ್ಗೆನಾದರೂ ಹಾಕ್ಬೋದು.
ಹ್ಞೂ ಓಕೆ.
ಟೂ ಟೈಮ್ಸ್ ಯಾವಾಗ ಬೇಕಾದರೂ ಹಾಕ್ಬೋದು. ಈ ಥರ ಇದೆ ನೋಡಿರಿ. ಈಗ ಈ ಥರ ಹಂಚಿನ ಸೆಡ್ ಮಾಡಬೇಕು. ಹಂಚಿನ ಸೆಡ್ ಮಾಡಿದ್ರೆ ತುಂಬ ಅನುಕೂಲ, ಅಂದರೆ ವಾತಾವರಣ ಚೆನ್ನಾಗಿರುತ್ತೆ. ಅಂದರೆ ಕೋಳಿಗೆ ಏನು ವಾತಾವರಣ ಬೇಕೋ ಸ್ವಲ್ಪ ಕೋಲ್ಡ್ ಕೋಲ್ಡ್ ಇರಬೇಕು ಇದಕ್ಕೆ. Twenty fifteen days twenty days ಆದಮೇಲೆ ಕೋಲ್ಡ್ ಇರಬೇಕು ವಾತಾವರಣ.
ಹ್ಞೂ
ಟೆನ್ ಡೇಸ್ ತನಕ ಸ್ವಲ್ಪ ಹೀಟಲ್ಲಿರಬೇಕು. ಅದನ್ನು ನಾವೆಲ್ಲನ ನೀಟಾಗಿ ನೋಡ್ಕೊಂಡು ಅದು ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೊಳ್ಬೇಕು.
ಹ್ಮ್
ಅದು ಡೈಲಿ ಬರ್ತಾ ಇರ್ತಾರೆ, ಸೂಪರ್ವೈಸರ್ ಬರ್ತಾ ಇರ್ತಾರೆ, ಅವ್ರು ನಮ್ಗೆ ಹೇಳ್ಕೊಡ್ತಾರೆ.
ಹೌದು
ಅಕಸ್ಮಾತ್ ಈಗ ನಾವು ಹೊಸ್ದಾಗಿ ಉದ್ಯೋಗ ಮಾಡ್ತೀವಿ, ನಮಗೆ ಸ್ಟಾರ್ಟಿಂಗ್ ಮಾಡಿದಾಗ ನಮಗೂ ಗೊತ್ತಿರಲ್ಲ ಕೋಳಿ ಯಾವ ಥರ ಮೇಯಿಸ್ಬೇಕು ಏನು ಅಂತ ನಮಗೂ ಗೊತ್ತಿರಲ್ಲ.
ಹೌದು.
ಡೈಲಿ ವಿಸಿಟ್ ಮಾಡ್ತಾರೆ, ಸೂಪರ್ವೈಸರ್ ಬರ್ತಾರೆ, ಮ್ಯಾನೇಜರ್ ಬರ್ತಾರೆ. ಅವ್ರು ಬಂದು ಈ ಥರ ಇಷ್ಟೇ ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕು ಅಂತ ಅವ್ರು ಟೆಂಪ್ರೇಚರ್ ಮೀಟ್ರ್ ಕೊಡ್ತಾರೆ, ನೋಡ್ತೀವಿ ನಾವು. ಅದರಿಂದ ಆ ಗೊತ್ತಾಗುತ್ತೆ. ಈಗ ಗೊತ್ತಿಲ್ಲದವರು ಮಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಸ್ನೇಹಿತರೆ, ಮೇನ್ ಇಂಪಾರ್ಟೆಂಟ್ ಏನಂತಂದ್ರೆ ಹಂಚಿದ್ರೆ ತುಂಬಾ ಅನುಕೂಲ ಇರುತ್ತೆ.
ಹಂಚಿದ್ರೆ ಬೇಸ್
ಶೀಟ್ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಈಗ ಈಗ ಬೇರೆ ಬೇರೆ ಐರನ್ ಶೀಟ್ ಅವೆಲ್ಲ ಬರ್ತಾವಲ್ಲ, ಜಪಾನಿ ಶೀಟ್ ಅಂತೆಲ್ಲ ಹಾಕ್ಬಿಟ್ರೆ ಏನಾಗುತ್ತೆ ಅಂದ್ರೆ ಹಾ
ಐರನ್ ಶೀಟ್ ಹಾಕ ಎಕ್ಸೆಸ್ ಆಫ್ ಹೀಟ್ ಅದು ಅದು ಡೈರೆಕ್ಟಾಗಿ ಹೀಟ್ ಏನಾಗುತ್ತೆ ಮರಿ ಮೇಲೆ ಅಟ್ಯಾಕ್ ಆಗಿ ಅದರಿಂದ ಮರಿ ಡೆವಲಪ್ಮೆಂಟ್ ಆಗೋದಿಲ್ಲ. ಹಂಚಿದ್ರೆ ಅದಕ್ಕೇನು ನಮ್ಮ ಕೋಳಿಗೆ ಮರಿಗೇನು ವಾತಾವರಣ ಬೇಕೋ ಅದೇ ಸಿಗುತ್ತೆ. ಅಂದರೆ ಬಿಸಿಲಿನ ತಾಪಮಾನ ಅಲ್ಲೇ ಇಟ್ಕೊಂಡು ಸ್ವಲ್ಪ ಕೂಲಾಗಿರುತ್ತೆ. ಅದರಿಂದ ಹಂಚ್ ಹಾಕೋದು ಭಾಳ ಅನುಕೂಲ.
ಹ್ಮ್ ಹಂಚು ಒಳ್ಳೇದು.
ಹ್ಞೂ
ಓಕೆ, ಈಗ ಅಣ್ಣ, ಈಗ ಮ್ಯಾನ್ಯುಯಲ್ ಅಂದ್ರೆ ನಾವ್ ಏನ್ ಕೆಲಸ, ಈ ನೀವ್ ಏನ್ ಕೆಲಸ ಮಾಡ್ತೀರಾ?
ನಾವೇನು ಕೆಲಸ ಮಾಡಬೇಕು ಅಂದರೆ ಬೆಳಿಗ್ಗೆ ಬರ್ತೀವಿ. ಈಗ ಟಾರ್ಪಲ್ಲು ಚಿಕ್ಕ ಮರಿಗಳಿಗೆ ಈಗ ಮಳೆ ಬಂತು ಅಂದರೆ ಸ್ವಲ್ಪ ಟಾರ್ಪಲ್ ಹೈಟ್ ಮಾಡ್ಕೊತೀವಿ.
ಹಾ
ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ತನಕ ಸ್ವಲ್ಪ ಟಾರ್ಪಲ್ ಈ ಲೆವೆಲ್ಗೆ ಮೇಂಟೈನ್ ಮಾಡ್ಕೊತೀವಿ.
ಹ್ಮ್
ಆಮೇಲಿಂದ ಟ್ವೆಂಟಿ ಫೈವ್ ಡೇಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಗಾಳಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಕೋಳಿಗೆ ಜಾಸ್ತಿ ಬೇಕಾಗುತ್ತೆ.
ಓಕೆ
ಅದರಿಂದ ಟಾರ್ಪಲ್ಲ ಡೌನ್ ಮಾಡಿಬಿಡ್ತೀವಿ. ತರ್ಟಿ ಡೇಸ್ ಆದಮೇಲೆ ಟಾರ್ಪಲ್ ಡೌನ್ ಮಾಡಿದ ಮತ್ತೆ ಅಪ್ ಟು ಲಿಫ್ಟಿಂಗ್ ತನಕ ನಾವು ಟಾರ್ಪಲ್ ಮೇಲಕ್ಕೆ ಎತ್ತಲ್ಲ.
ಓಕೆ ಓಕೆ ಹಾ
ಆದ್ದರಿಂದ ಅದಕ್ಕೆ ಏನು ವಾತಾವರಣ ಬೇಕು, ಗಾಳಿ ಬೇಕು, ಬೆಳಕು ಬೇಕು, ಎಲ್ಲ ಇರುತ್ತೆ. ಈಗ ಬೆಳಕಿಗೆ ಲೈಟಿನ ವ್ಯವಸ್ಥೆ ಮಾಡಲೇಬೇಕು, ಲೈಟಿನ ವ್ಯವಸ್ಥೆ ಇರುತ್ತೆ.
ಹ್ಮ್
ಆಮೇಲಿಂದ ನೀರು ಮೇ ನೀರಿರಬೇಕು. ಬಟ್ ಏನಂದರೆ ಒಂದು ಹಾಫ್ ಆನ್ ಅವರ್ ಹೆಚ್ಚು ಕಡಿಮೆ, ಈಗ ಅಕಸ್ಮಾತ್ ನೀರು ಏನಾದರೂ ನಮ್ಮದು ಟ್ಯಾಂಕಲ್ಲಿ ಖಾಲಿಯಾಗಿ ಹಾಫ್ ಆನ್ ಅವರ್ ಇಲ್ಲಾದರೂ ಏನು ಸಮಸ್ಯೆ ಆಗಲ್ಲ.
ಓಕೆ ಹಾ
ಫೀಡೂ ಒಂದು half an hour half an hour one hour ಅಷ್ಟೇ ಮೇಯ್ನ್ ಪ್ರಾಬ್ಲಮ್. ಆಗ ಒನ್ ಅವರು ಇಲ್ಲ ಅಂದರೂ ನಡೆಯುತ್ತೆ. ಅದ್ರ ಮೇಲೆ ನಾವು ಮೇಂಟೈನ್ ಮಾಡಬಾರ್ದು.
ಓಕೆ ಅಣ್ಣ, ಈಗ ಈಗ ಏನು ಅಂತಂದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಯಾವ್ದೆಲ್ಲ ನೀವು ಹಾಕಿದ್ದೀರಾ ಈಗ ಒನ್ ಟೈಮ್ ಇನ್ವೆಸ್ಟ್ಮೆಂಟು?
ಹ್ಞೂ ಈಗ ನಾವು ಒನ್ ಟೈಮು ಅಂದರೆ ಕಂಪ್ನಿಯವ್ರು ಕೊಡೋದೇನಿದ್ರು ಓನ್ಲಿ ಮರಿ ಕೊ ಕೋಳಿ ಮರಿ ಕೊಡ್ತಾರೆ, ಮತ್ತು ಫೀಡ್ ಕೊಡ್ತಾರೆ, ಮೆಡಿಷನ್ ಕೊಡ್ತಾರೆ. ಆ ಕೋಳಿಗೆ ಏನು ಬೇಕೋ ಅವಶ್ಯಕತೆ ಇರೋದನ್ನ ಮಾತ್ರ ಕಂಪ್ನಿಯವರು ನಮಗೆ ಪ್ರೆಸೆಂಟು ಕೊಡ್ತಾರೆ. ಮತ್ತು ಈಗ ಫೀಲ್ಡರು, ಈ ಫೀಲ್ಡರ್ ಏನಿದೆಯೋ ಈ ಫೀಲ್ಡರ್ ನಾವೇ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಮತ್ತು ಇದು ನೀರು ಕುಡಿಯೋದಕ್ಕೆ ನಿಪ್ಪಲ್ ಸಿಸ್ಟಮ್ ಏನಿದೆಯೋ ಇದನ್ನು ನಾವೇ ಬಂಡವಾಳ ಹಾಕಿ ಮಾಡಿಸ್ಬೇಕು.
ಇದು
ಮತ್ತು ಶೆಡ್ಡು, ಈಗ ಶೆಡ್ ಏನು ಕನ್ಸ್ಟ್ರಕ್ಷನ್ ಕನ್ವ ಕನ್ಸ್ಟ್ರಕ್ಷನ್ ಮಾಡ್ತೀವೋ ಇದನ್ನೆಲ್ಲ ನಾವೇ ಮಾಡಬೇಕು. ಶೆಡ್ ಕಟ್ಟೋದು ಆಗಲಿ, ಮತ್ತು ಪ್ರತಿಯೊಂದು ಏನು ಐಟಮ್ ಬೇಕು ಕೋಳಿಗೆ ಅವಶ್ಯಕತೆ ಇರೋಂಥ ಐಟಮ್ ಎಲ್ಲ ನಾವೇ ಪರ್ಚೇಸ್ ಮಾಡ್ಕೊಂಬರ್ಬೇಕು.
ಹ್ಮ್
ಈಗ ಅದೇ ಹೇಳಿದ್ವಲ್ಲ, ಈಗ ನಾವು ಶೆಡ್ ನಿರ್ಮಾಣ ಮಾಡ್ತೀವಿ ಅಂದರೆ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ, ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ ಮಂಜು.
ಹಾ ಓಕೆ ಹಾ ಓಕೆ, ಒಳ್ಳೇದದು.
ಅದನ್ನು ಬೇಕಾದ್ರೆ ನಾವು ಲೋನ್ ಅಪ್ಲೈ ಮಾಡ್ಕೊಂಡು ತೊಗೊಳ್ಬೋದು.
ಹ್ಮ್
ಈಗ ನಮಗೆ ಫಾರ್ಟಿ ಡೇಸು ಫಾರ್ಟಿ ಡೇಸ್ ಕೋಳಿ ಲಿಫ್ಟ್ ಆದಮೇಲೆ ನಮಗೆ ಈ ಅವರು ಕಂಪ್ನಿಯವ್ರು ದುಡ್ಡು ಹಾಕ್ತಾರಲ್ಲ, ಅದರಲ್ಲಿ ಇ ಎಮ್ I ಕಟ್ಟಾಗುತ್ತೆ. ಆ ಥರನೂ ಮಾಡ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ.
ಹ್ಮ್ ಓಕೆ
ಇಲ್ಲ ಬಂಡವಾಳ ಇದ್ದರೆ ಇನ್ವೆಸ್ಟ್ಮೆಂಟ್, ಈಗ ಒಂದು ಇನ್ನೂರು ಅಡಿ ಶೆಡ್ ಮಾಡ್ತೀವಿ, ಅಗಲ ಉದ್ದ ಇನ್ನೂರು ಅಡಿ, ಅಗಲ ಒಂದು ಇಪ್ಪತ್ತೈದು ಅಡಿ ಮಾಡ್ತೀನಿ ಅಂದ್ರೂ ಒಂದು ತರ್ಟೀನ್ ಫೋರ್ಟೀನ್ ಇಪ್ಪ ಹದಿನಾ ಹದಿಮೂರು ಹದಿನಾಲ್ಕು ಲಕ್ಷ ಖರ್ಚಾಗುತ್ತೆ ನಮಗೆ. ಒನ್ ಫಾರ್ ಸ ಒಂದು ಸಲ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅಂದರೆ ನಮ್ಗೆ ಪ್ರಾಪರ್ಟಿ ಇರುತ್ತೆ. ಪ್ರತಿ ಈಗ ಎರಡು ತಿಂಗ್ಳಿಗೆ ಒಂದು ಬ್ಯಾಚ್ ಕೋಳಿ ಮರಿ ಬಿಡ್ತಾರೆ. ನಮಗೆ ಆರು ಸಾವಿರ ಮರಿ ಕೋಳಿ ಮರಿ ಮೇಯಿಸಿದ್ರೆ ಒಂದು ಲಕ್ಷ ನಮಗೆ ಇನ್ಕಮ್ ಇರುತ್ತೆ.
ಹ್ಞೂ
ಆರು ಬ್ಯಾಚ್ ಮೇಯಿಸ್ಬೋದು ಒಂದು ವರ್ಷಕ್ಕೆ. ಅದರಲ್ಲಿ ಆರು ಲಕ್ಷ ಬೇಡ, ಒಂದು ಲಕ್ಷ ಖರ್ಚಾದರೆ ಐದು ಲಕ್ಷ ಫರ್ ಒಂದು ಒನ್ ಇಯರ್ಗೆ ಐದು ಲಕ್ಷ ನಾವು ಇನ್ಕಮ್ ತೊಗೊಳ್ಬೋದು, ಸರಿನಾ?
ಹ್ಞೂ
ಮತ್ತು ಈಗ ಹೊಸ್ದಾಗೆ ಯಾರು ಈಗ ಹೊರಗಡೆ ಹೋಗಿ ಜಾಬ್ ಮಾಡೋಕ್ಕಾಗಲ್ಲ, ಇಲ್ಲೇ ನಮ್ಮ ಜಮೀನಲ್ಲೇ ಮಾಡ್ಬೋದು ಅಂದರೆ ಆರಾಮಾಗಿ ಮಾಡ್ಬೋದು, ಏನೂ ಸಮಸ್ಯೆ ಇಲ್ಲ.
ಅಂದರೆ ಇದು ಏನು ಅಂತಂದರೆ ಲಾಸ್ ಗೀಸ್ ಆ ಥರದ್ದು ಏನು ಇದಾಗಲ್ಲ.
ಇಲ್ಲ ಇಲ್ಲ, ಈಗ ಕಂಪ್ನಿಯವರೇ ಕೊಡ್ತಾರೆ, ಫೀಡ್ ಕೊಡ್ತಾರೆ, ಮರಿ ಕೊಡ್ತಾರೆ.
ಹಾಂ
ಅದರಿಂದ ನಮಗೇನು ಲಾಸ್ ಇಲ್ಲ. ಕಡಿಮೆ ಅಂದ್ರೂ ಒಂದು ಸೆವೆಂಟಿ ಏಯ್ಟಿ ತೌಸಂಡ್ ಅಂತೂ ಆರು ಸಾವಿರ ಮರಿ ಮೇಯಿಸಿದ್ರೆ ಏಯ್ಟಿ ತೌಸಂಡ್ ಒಂದು ಲಾಕ್ ಅಂತೂ ಬಂದೇ ಬರುತ್ತೆ.
ಹಾಂ ಅಂದರೆ ನೀವೀಗ ಈಗ ಆರು ವರ್ಷದಿಂದ ಏನು ಮಾಡಿದ್ದೀರಣ್ಣ ನೀವು, ನಿಮ್ಗೇನು ಆ ಥರದ್ದು ಏನೋ ನಿಮಗೆ?
ಹ್ಞೂ ಇಲ್ಲ ಇಲ್ಲ, ನಮಗೆ ಕಡಿಮೆ ಅಂದರೆ ಈಗ ನಮ್ದು ಈಗ ಕಮ್ಮಿ, ನಮ್ಮದು ಫೋರ್ ತೌಸಂಡ್. ಈಗ ಈಗ ಇದೇನು ನಮ್ಮದು ಶೆಡ್ಡು ನೂರ ಅರವತ್ತಡಿ ಉದ್ದ ಇದೆ, ಅಗಲ ಇಪ್ಪತ್ತಾರು ಅಡಿ ಇದೆ ನಮ್ಮದು.
ಹ್ಞೂ
ಒಂದು ಪಿಟ್ ಮಾತ್ರ ಜಾಸ್ತಿ ತೊಗೊಂಡಿದ್ದೀವಿ, ಇಪ್ಪತ್ತೈದು ಅಡಿನೇ ಇರಬೇಕು, ಬೇಡ ಒಂದು ಅಡಿ ಇದ್ದರೂ ಹೆಚ್ಚು ಕಡಿಮೆ ನಡೆಯುತ್ತೆ.
ಹ್ಞೂ
ಈಗ ಇದರಲ್ಲಿ ನಾಲ್ಕು ಸಾವಿರ ಮರಿ ಬಿಡ್ತಾರೆ, ನಮಗೂ ಏಯ್ಟಿ ತೌಸಂಡ್ ಬರ್ತಾಯಿದೆ, ಪ್ರೆಸೆಂಟ್ ಬರ್ತಾಯಿದೆ.
ಹ್ಞೂ
ಬೇಡ ಹತ್ತು ಸಾವಿರ ಒಂದು ಬ್ಯಾಚು ಹತ್ತು ಸಾವಿರ ಕಡಿಮೆ ಬರುತ್ತೆ, ಒಂದು ಬ್ಯಾಚ್ ಎಂಬತ್ತು ಸಾವಿರ ಬರುತ್ತೆ, ಒಂದು ಬ್ಯಾಚ್ ಎಪ್ಪತ್ತು ಸಾವಿರ ಬರುತ್ತೆ, ಈ ಥರ ಇದೆ. ನಮ್ಮದೇನು ಖರ್ಚಿರಲ್ಲ. ಈಗ ಲೇಬರ್ನ ನಮ್ಮದು ಲೇಬರ್ ತಕ್ಕೊಂಡ್ರು ಟ್ವೆಂಟಿ ತೌಸಂಡಿಗೆ ಲೇಬರ್ ಅಷ್ಟೇ, ಇನ್ನು ಫಿಫ್ಟಿ ತೌಸಂಡ್ ಪ್ರಾಫಿಟ್ ಇದ್ದೇ ಇರುತ್ತೆ ನಮಗೂ. ಫಾರ್ಟಿ ಡೇಸಲ್ಲಿ ಫಾರ್ಟಿ ಡೇಸಲ್ಲಿ ಫಿಫ್ಟಿ ತೌಸಂಡ್ ನಾವು ಏನರಲ್ಲಿ ತೊಗೊಳ್ತೀವಿ.
ಹ್ಞೂ
ಈಗ ಒಂದು ಕಂಪ್ನಿಗೆ ಹೋದ್ರೂ ಅದು ನಾವು ಫುಲ್ ಡೇ ವರ್ಕ್ ಮಾಡಲ್ಲ, ತ್ರೀ ಅವರ್ ವರ್ಕ್ ಅಷ್ಟೇ. ಒಂದು ದಿನಕ್ಕೆ ಮೂರು ಗಂಟೆ ಕೆಲಸ ಮಾಡಿದ್ರೆ ಇದ್ರದ್ದು ಕೆಲಸನೇ ಮುಗಿಯುತ್ತೆ. ಈಗ ಇಲ್ಲಿ ನಾವು ನಮ್ಮ ಜಮೀನ್ದೇ ಫೋರ್ ಅವರ್ ತ್ರೀ ಅವರ್ಸ್ ಕೆಲಸ ಮಾಡಿ ಬೇರೆ ಕೆಲಸ ಮಾಡ್ಕೊಬೋದು, ಅದರಿಂದ ಅನುಕೂಲ ಇದೆ.
ಹೌದು.
ಈಗ ಹೊಸ್ದಾಗೆ ಯುವಕರು ಮಾಡೋ ಅಂಥವ್ರು ಮಾಡ್ಬೋದು, ಇನ್ಕಮ್ ಇದೆ, ಮಾ ಏನು ಸಮಸ್ಯೆ ಇಲ್ಲ. ಬಟ್ ಏನಂತ ಅಂದರೆ ಒಂದು ಸ್ವಲ್ಪ ನಮ್ಮ ಹತ್ರ ಅಮೌಂಟು ಇದ್ದರೆ ಶೆಡ್ಡ ನಿರ್ಮಾಣ ಮಾಡಿದ್ರೆ one one time investment ಮಾಡಿಕೊಂಡ್ರೆ ಭಾಳ ಅನುಕೂಲ ಆಗುತ್ತೆ.
One time invest ಅಣ್ಣ, ಈಗ ಏನೋ ಏನು ಅಂತಂದರೆ ಈಗ ನಾನೇ ಮಾಡ್ತೀನಿ ಅಂತಂದರೆ ಫಸ್ಟ್ ಇನ್ವೆಸ್ಟ್ಮೆಂಟು ಅಂದರೆ ಅಮೌಂಟ್ ಎಷ್ಟು ಲಕ್ಷ ಬೇಕಾಗುತ್ತೆ?
ಹ್ಞೂ ಹ್ಞೂ ಈಗ ಸಿಕ್ಸ್ ಆರು ಸಾವಿರ ಮರಿ ಮೇಯಿಸ್ತೀನಿ ಅಂದರೆ ಒಂದು ಹದಿನಾಲ್ಕು ಲಕ್ಷ ಬೇಕಾಗುತ್ತೆ one time investment.
Okay, starting Investment.
ಅಂದರೆ ನಾವು ಶೆಡ್ ನಿರ್ಮಾಣ ಮಾಡೋದ್ರಿಂದ ಹಿಡಿದು ಈ ಫೀಲ್ಡರು, ಕೋಳಿ ಮರಿಗೆ ಏನೇನು ಅವಶ್ಯಕತೆ, ಫೀಲ್ಡರು, ಡ್ರಿಂಕರು, ಮತ್ತು ಏನು ಅವಶ್ಯಕತೆ, ಟಾರ್ಪಲ್ ಪ್ರತಿಯೊಂದು ಎಲ್ಲ ಬರುತ್ತೆ.
ಓಕೆ,
ಒಂದ್ಸಲ ಹದಿನಾಲ್ಕು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ಕೊತೀವಿ ಅಂದರೆ ನಾವು ತ್ರೀ ಇಯರ್ಸಲ್ಲಿ ರಿಟರ್ನ್ ಮಾಡ್ಕೊಬೋದು ಅದನ್ನು. ಮೂರು ವರ್ಷಕ್ಕೆ ನಮಗೆ ರಿಟರ್ನ್ ಆಗುತ್ತೆ. ನಾವು ಹದಿನಾಲ್ಕು ಲಕ್ಷ ಹಾಕಿರೋದು ಪ್ರಾಪರ್ಟಿನೂ ಇಲ್ಲೇ ಇರುತ್ತೆ ಅಲ್ವರಾ?
ಹೌದು. ಹಾಂ ಹಾಂ
ಆಮೇಲಿಂದ ತ್ರೀ ವರ್ಷ ಮೂರು ವರ್ಷ ಆದಮೇಲೆ ನಮಗೆ ಬರೋ ದುಡ್ಡೆಲ್ಲ ನಮ್ಗೆ ಇನ್ಕಮಿನ ದುಡ್ಡೇ, ಹೌದಾ?
ಇನ್ಕಮ್ ಲಾಭನೇ ಆಗಿರುತ್ತೆ.
ಈಗ ಅದರಲ್ಲಿ ನಾವು ಲೇಬರ್ ಈಗ ಮೂರು ವರ್ಷ ಆದಮೇಲೆ ನೀನು ಲೇಬರು ಲೇಬರ್ ಇಟ್ಕೊಂಡ್ರು ಹದಿನೈದು ಸಾವಿರಕ್ಕೆ ಕೋಳಿ ಮರಿ ಮೇಯಿಸ್ಕೊಡ್ತಾರೆ. ಇನ್ನೂ ಒಂದು ಲಕ್ಷದಲ್ಲಿ ಹದಿನೈದು ಸಾವಿರ ಹೋದರೂ ಎಪ್ಪತ್ತೈದು ಎಂಬತ್ತೈದು ಸಾವಿರ ದುಡ್ಡು ಬರುತ್ತೆ ನಮಗೆ.
ಆ ಥರ ಇನ್ಕಮ್ ಇದೆ ಮಂಜು ಇದು.
ಹ್ಞೂ ಅಣ್ಣ, ಇದು ಸಮಸ್ಯೆ ಅಂತಂದರೆ ಏನು ಸಮಸ್ಯೆ ಆಗುತ್ತೆ? ಏನು?
ಸಮಸ್ಯೆ ಅಂತ ಅಂದ್ರೆ ಏನು ಗೊತ್ತಾ, ನಾವು ಇದನ್ನು ಫಸ್ಟು ಸ್ಟಾರ್ಟಿಂಗ್ ನಾವು ಫಾರಮ್ ಮಾಡಬೇಕು ಅಂದರೆ ಮಂಜು, ನಾವು ಊರಿಂದ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರಬೇಕು.
ಹ್ಞೂ ಹಾಂ,
ಈಗ ನಮ್ಮ ಗ್ರಾಮ ಪಂಚಾಯತಿಯಿಂದ ಲೈಸೆನ್ಸ್ ತೊಗೊಳ್ಬೇಕು.
ಓ, ಇದು ಇಂಪಾರ್ಟೆಂಟ್ ಇದು.
ಗ್ರಾಮ ಪಂಚಾಯತಿಯಿಂದ ಲೈಸೆನ್ಸು, ಕೋಳಿ ಸಾಕಾಣಿಕೆ ಮಾಡ್ತಾಯಿದ್ದೀವಿ ಅಂತ ಹೇಳಿ ಗ್ರಾಮ ಪಂಚಾಯತಿಲಿ ಲೈಸೆನ್ಸ್ ತೊಗೊಳ್ಬೇಕು. ಆಮೇಲಿಂದನ ಒಂದು ವಿದ್ಯುತ್ ಅಳವಡಿಕೆ ಮಾಡ್ಬೇಕು ನೀವು, ವಿದ್ಯುತ್ ಅಳವಡಿಕೆ ಮಾಡಬೇಕು. ಆಮೇಲಿಂದ ಮ ಇಷ್ಟ ಆಯಿತಾ, ಊರಿಂದ ಡಿಸ್ಟೆನ್ಸು ಅರ್ಧ ಕಿಲೋಮೀಟ್ರ್, ಕಡಿಮೆ ಅಂದರೆ ಅರ್ಧ ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರಬೇಕು ಅಷ್ಟೇ.
ಇರಬೇಕು.
ಇನ್ನೇನು ಇದ್ರದ್ದೇನು ಸಮಸ್ಯೆ ಇಲ್ಲ, ಕೊಡ್ತಾರೆ ಅದು.
ಪರ್ಮಿಷನ್ ಲೆಟ್ರು ಕೂಡ ವೆರಿ ವೆರಿ ಇಂಪಾರ್ಟೆಂಟು ಮಾಡಬೇಕು ಅಂದರೆ.
ವೆರಿ ವೆರಿ ಹಾಂ, ಅದು ಪರ್ಮಿಷನ್ ಲೆಟ್ರು ಕೊಟ್ಟರೆ ವಿದ್ಯುತ್ತು ಅಂದರೆ ಎನ್ ಒ ಸಿ ಕೊಡೋದು ನಮಗೆ.
ಹಾಂ.
ಎನ್ ಒ ಸಿ ಈಗ ಕೆ ಇ ಬಿಲ್ಲಿ ಎನ್ ಒ ಸಿ ಬೇಕು ತೊಗೊಳ್ಬೇಕು ಅಂದರೆ ಪಂಚಾಯತಿಯಿಂದ ಲೈಸೆನ್ಸ್ ತೊಗೊಂಡೋದ್ರೆ ಕೆ ಇ ಬಿಲ್ಲಿ ಲೈಸೆನ್ಸ್ ಕೊಡ್ತಾರೆ, ಎನ್ ಒ ಸಿ ಕೊಡ್ತಾರೆ.
ಹ್ಞೂ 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 ಹಾಂ
ಮೈನ್ ಅದೇ ಇಂಪಾರ್ಟೆಂಟು. ಹ್ಞೂ ಅಷ್ಟೇ ಮಂಜು. ಮರಿ ಚೆನ್ನಾಗಿದೆ, ಬೆಳೆದ ಒಟ್ಟಿನಾಗೆ ಯುವಕರು ಮಾಡಿದ್ರೆ ಅನುಕೂಲ ಇದೆ ಇದರಲ್ಲಿ. ಇಲ್ಲೇ ಇದ್ದರೆ ಬರೀ ಮೂರು ಅವರ್ ಕೆಲಸ ಮಾಡಿ ತಂದೆ ತಾಯಿನೂ ನೋಡ್ಕೊಳ್ಬೋದು, ಜಮೀನು ಕಡೆನೂ ನೋಡ್ಕೊಳ್ಬೋದು. ಈಗ ಸಂಬಂಧಿಕರು ಅಣ್ಣ ತಂಗಿ ಅಕ್ಕ ತಮ್ಮ ಎಲ್ಲರನ್ನೂ ನೋಡ್ಕೊಂಡು ಇಲ್ಲೇ ಊರ ಕಡೆಯೇ ನೆಮ್ಮದಿಯಾಗಿರ್ಬೋದು ಅಂತ ನಮ್ಮ ಅನಿಸಿಕೆ. ಈಗ ನಾವು ಮುಂಚೆ ಬೆಂಗಳೂರಾಗೆ ಇದ್ವಿ. ಬೆಂಗಳೂರಿಂದ ಹದಿನೆಂಟು ಹತ್ತೊಂಬತ್ತರಲ್ಲಿ ಬಂದು ನಾವು ಕೋವಿಡ್ ಟೈಮಲ್ಲಿ ಬಂದು ಶೆಡ್ ನೋಡ್ಕೊಂಡಿದ್ದೀವಿ. ನಾವು ಆಲೇ ಆರು ವರ್ಷದಿಂದಲೂ ಕೋಳಿ ಮೇಯಿಸ್ತಾ ಇದ್ದೀವಿ. ಇನ್ಕಮ್ ಇದೆ, ಏನು ಸಮಸ್ಯೆ ಇಲ್ಲ, ಮಾಡ್ಬೋದು ಯುವಕರು ಹೊಸ್ದಾಗಿ ಮಾಡುವಂಥವ್ರು.
ಹ್ಞೂ ಮತ್ತೆ ಏನಾನ ಇರುತ್ತೆ ಕಂಪ್ನಿ ಕೂಡ ಹೆಲ್ಪ್ ಮಾಡ್ತಾರೆ ಅವರು.
ಕಂಪ್ನಿ ಕೂಡ ಹೆಲ್ಪ್ ಮಾಡ್ತಾರೆ, ಏನು ಸಮಸ್ಯೆ ಇಲ್ಲ. ಈಗ ಕಂಪ್ನಿಗಳೇನು ಬ್ರಾಂಚು ಬೇಜಾನಿದ್ದಾವೆ, ಈ ತುಮಕೂರಲ್ಲಿದೆ, ಶಿರಾದಲ್ಲಿದೆ, ಮಧುಗಿರಿ ಬ್ರಾಂಚ್ ಇದೆ. ಕಂಪ್ನಿ ಒಂದೇ ಕಂಪ್ನಿ ಅಂತ ಏನಿಲ್ಲ, ಭಾಳ ಭಾಳ ಕಂಪ್ನಿಗಳಿದ್ದಾವೆ. ನಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು.
ಈಗ ಅಣ್ಣ, ಈ ಕೋಳಿ ಈಗ ಮೇಲೀಗ ಇದನ್ನ ಹಾಕಿದ್ದೀರಲ್ಲ ಹುಲ್ಲು.
ಹಾಂ, ಒಟ್ಟು ನೆಲ್ಲೊಟ್ಟು ಹಾಕಿದ್ದೀವಿ.
ಹಾಂ.
ಇದನ್ನೇನು ಗೊತ್ತಾ, ಮರಿ ಬರೋಕ್ಕಿಂತ ಮುಂಚೆಗೆ ನಾವು ಈ ಒಟ್ಟು ಹಾಕ್ಲೇಬೇಕು. ಅಂದರೆ ಕೋಳಿನ ಡೈರೆಕ್ಟಾಗಿ ನೆಲದ ಮೇಲೆ ಬಿಡೋದಿಲ್ಲ.
ಹ್ಞೂ ಹ್ಞೂ
ಮಸ್ಟು ಸ್ಟಾರ್ಟಿಂಗ್ ಬಂದಾಗ ಚಿಕ್ಕ ಮರಿ ಬಿಡ್ತಾರೆ, ತರ್ಟಿ ಗ್ರಾಮ್ ಇರುತ್ತೆ ಒಂದು ಕೋಳಿ ಮರಿ ಬಂದ್ಬಿಟ್ಟು.
ಹಂಗೆ.
ಈಗ ಸ್ಟಾರ್ಟಿಂಗು ಮರಿ ಬಂದಾಗ ಈ ಕೋಳಿ ಮರಿ ಬಂದ್ಬಿಟ್ಟು ಈಗ ಫಾರ್ಟಿ ಡೇಸ್ಗೆ ಟೂ ಪಾಯಿಂಟ್ ಫೈವ್ ಅಂದರೆ ಎರಡೂವರೆ ಕೆ ಜಿ ಬರುತ್ತೆ ಕೋಳಿ. ಒಂದು ಕೋಳಿ ಬಂದ್ಬಿಟ್ಟು ಸ್ಟಾರ್ಟಿಂಗ್ ನಮಗೆ ಫಿಫ್ಟಿ ಗ್ರಾಮು ಫಾರ್ಟಿ ಗ್ರಾಮ್ ಬರುತ್ತೆ ಮರಿ ಬಂದ್ಬಿಟ್ಟು. ಆ ಮರಿನ ನಾವು ಚಿಕ್ಕದಾಗೆಲ್ಲ ಬ್ಲೂಡಿಂಗ್ ಮಾಡ್ಕೊಂಡು ಅದರಲ್ಲಿ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಕೆಳಗಡೆ ಒಟ್ಟಾಕಬೇಕು. ಒಟ್ಟಾಕಿ ಅದ್ರ ಮೇಲ್ಗಡೆ ನ್ಯೂಸ್ ಪೇಪರ್ ಹಾಕಿ ಮರಿ first starting two days news paper ಮೇಲೇ ಇರಬೇಕು. ಆಮೇಲಿಂದ ಟೂ ಡೇಸ್ ಆದಮೇಲೆ ನ್ಯೂಸ್ ಪೇಪರ್ ತೆಗ್ದಾಕ್ಬೇಕು, ಡೈರೆಕ್ಟಾಗಿ ನೆಲ್ಲೊಟ್ಟು ಮೇಲೆ ಬಿಡ್ಬೋದು ನಾವು.
ಹ್ಞೂ
ಬಿಟ್ಟ ಮೇಲೆ ಹೀಟ್ ಕೊಟ್ಕೊಂಡು ಮರಿನ ಒಂದು ವಾರ ಟೆನ್ ಡೇಸ್ ಚೆನ್ನಾಗಿ ನೋಡ್ಕೊಳ್ಬೇಕು. ಆಮೇಲಿಂದ ನೋಡ್ಕೊಂಡ್ಮೇಲೆ ಈಗ ನೋಡ್ರಿ, ಇದೇ ಥರ ಮುಂದೆ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಮರಿನ. ಈಗ ಹೊಸ್ದಾಗೆ ಮಾಡೋಂಥ ಯುವಕರು ಒಳ್ಳೆ ಇನ್ಕಮ್ ಇದೆ, ಮಾಡ್ಬೋದು ಅವರು.
ಅಣ್ಣ, ಈಗ ಏನು ಅಂತಂದ್ರೆ ಯಾರು ನಾವು ಮಾಡ್ತೀವಿ ಅಂತ ಮುಂದೆ ಬಂದ್ಬಿಟ್ಟು ಇನ್ಫಾರ್ಮೇಶನ್ ಬೇಕಾದ್ರೆ ನೀವು ಕೊಡ್ತೀರ
ಹ್ಞೂ ನಾವು ಕೊಡ್ತೀವಪ್ಪ. ನೋಡಪ್ಪ, ಯಾರು ಬೇಕಾದರೂ ಬಂದು ಕೇಳಿದ್ರು ನಾವು ಮಾತಾಡಿ ಗೈಡ್ ಏನು ನಮ್ಮ ಕಡೆಯಿಂದ ಏನು ಹೆಲ್ಪ್ ಆಗುತ್ತೋ ನಾವು ಮಾಡಿಕೊಡ್ತೀವಿ.
ಅಣ್ಣ? ಈಗ ಯಾರನ್ನ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ನಿಮ್ದು ಫೋನ್ ನಂಬರ್ ಶೇರ್ ಮಾಡ್ಬೋದಾ?
ಹೌದು, ಹಾಂ, ಶೇರ್ ಮಾಡ್ಬೋದು ಮಾಡ್ಬೋದು.
ನೀವು ಹಂಗೆ ಫೋನ್ ನಂಬರ್ ಹೇಳ್ಬಿಡಿ ಅಣ್ಣ.
ಹಾಂ, ನಮ್ಮದು ನಂಬರ್ ಬಂದ್ಬಿಟ್ಟು nine seven four three one zero one zero five zero ಅಂತೇಳಿ, ಮಂಜುನಾಥ್ ಚಿನ್ನೇನಹಳ್ಳಿ.
ಕೋಳಿ ಫಾರಮ್ ಅಂತ ಹೇಳಿದ್ರೆ
ಸ್ನೇಹಿತರೆ, ನೀವು ಏನಾನ ಮಾಡ್ತಿದ್ದೀರಾ ಅಂತಂದರೆ ನಿಮ್ಗೆ ಯಾವುದೇ ಥರ ಡೌಟ್ ಬಂದರೂ ಕೂಡ ಮಂಜಣ್ಣಗೆ ಫೋನ್ ಮಾಡಿಬಿಟ್ಟು ನೀವು ಪಡ್ಕೊಬೋದು ಬೇಕಾದ್ರೆ.
ಇನ್ಫಾರ್ಮ್ ಏನು ಬೇಕಾದರೂ ಇನ್ಫಾರ್ಮೇಷನ್. ಅಂದರೆ ಈಗೆಲ್ಲ ಹೊಸ ಹೊಸ ಟೆಕ್ನಾಲಜಿ ಬಂದಿದೆ, ಇನ್ನೂ ಈಸಿ ಆಗೋ ಥರನೇ ಮಾಡ್ಬೋದು. ಈಗ ಮಾಡೋ ಅಂಥ ಶೆಡ್ಗಳಲ್ಲಿ ಈಗ ನಾವು ಓಲ್ಡು ಅಲ್ಲಿ ಆರು ವರ್ಷ ಆಯಿತು, ಇದಕ್ಕಿನ್ನ ಟೆಕ್ನಿಕಲಾಗಿ ಚೆನ್ನಾಗಿ ಮಾಡ್ಬೋದು.
ಓ
ಇವಾಗಿನ ಇದರಲ್ಲಿ ಚೆನ್ನಾಗಿ ಮಾಡ್ಬೋದು, ವರ್ಕ್ ಕಮ್ಮಿ ಆಗಂಗೆ ಮಾಡ್ಬೋದು ಇವಾಗ.
ಹ್ಞೂ ಇದು ಮಳೆ ಬಂದರೆ ಏನು ಸೋರಲ್ಲ ಅಣ್ಣ?
ಇಲ್ಲ ಇಲ್ಲ, ಮಳೆ ಬಂದರೆ ಏನೋ ಮಳೆ ಬಂದರೂ ಸೋರಲ್ಲ, ಏನು ಸಮಸ್ಯೆ ಇಲ್ಲ, ಚೆನ್ನಾಗಿದೆ.
ಸೋರಲ್ಲ,
ಈ ಥರ ಅಂದರೆ ನಾವು ಕಡ್ಡಿದಾದರೂ ಮಾಡ್ಬೋದು, ಇಲ್ಲ ನಮ್ಮ ಹತ್ರ ಬಂಡವಾಳ ಇದ್ದರೆ ಆಂಗಲ್ ಹಾಕ್ಬಿಟ್ರೆ ತಿರ್ಗಾ ಕಡ್ಡಿ ಏನಾಗುತ್ತೆ, ಹುಳ ಆಡ್ಬಿಟ್ಟು ಹೋದರೆ ತಿರ್ಗಾ ನಮಗೆ ರಿಸ್ಕ್ ಆಗುತ್ತೆ, ತೆಗಿಬೇಕು, ತಿರ್ಗಾ ಹಾಕ್ಬೇಕಾಗುತ್ತೆ.
ತಿರ್ಗಾ ತೆಗಿಬೇಕು. ಹಾಂ,
ಅಕಸ್ಮಾತ್ ಬಂಡವಾಳ ಇದ್ದು ಆಂಗಲ್ ಹಾಕಿದ್ರೆ ಅಂದರೆ ಐರ one time investment iron item ಹಾಕಿದ್ರೆ ತರ್ಟಿ ಫಾರ್ಟಿ ಇಯರ್ಸ್ ಅಂತೂ ಬಂದೇ ಬರುತ್ತೆ.
ಒನ್ ಟೈಮ್ ಒನ್ ಹ್ಞೂ ಹೌದು.
ಆಮೇಲೆ ನೀವು ಏನು ಬೇಕಾದರೂ ಮಾಡ್ಕೊಳ್ಬೋದು. ನಿಮಗೆ ಸಾಕಾಯಿತು, ನಮಗೆ ಕೋಳಿ ಮೇಯಿಸಿದ್ದು ಅಂದರೆ ನೀವು ಮುಂದೆ ಏನು ಬೇಕಾದರೂ ಮಾಡ್ಬೋದು.
ಹ್ಞೂ
ಈಗ ನೋಡ್ರಿ ಈ ಥರ ಇದೆ ನೋಡ್ರಿ. ಈಗ ಈ ಥರ ನೀರು ನೀರಿಂದು ವ್ಯವಸ್ಥೆ ಈಗ ಈ ಥರ ಇರುತ್ತೆ. ಒಂದು ನಾಲ್ಕು ಲೈನ್ ಮಾಡಿರ್ತೀವಿ ನೋಡ್ರಿ, ಫುಲ್ ಕವರ್ ಮಾಡ್ಕೊಳ್ತೀನಿ.
ಹಾಂ, ನಾಲ್ಕು ಲೈನು
ಈಗ ನೋಡ್ರಿ ಇಪ್ಪತ್ತಾರು ಅಡಿ ಅಗಲ ಇದೆ ಇದು. ಅದಕ್ಕೆ ನಾಲ್ಕು ಲೈನು ನೀರು ಕುಡಿಯೋಕೆ ಮಾಡಿದ್ದೀವಿ ನಾವು ನಿಪ್ಪಲ್ಲು, ಮತ್ತು ಮೂರು ಲೈನು ಫೀಲ್ಡರು ಅಂದರೆ ಕೋಳಿಗೆ ಫೀಡ್ ಹಾಕೋದು, ಮೂರು ಲೈನ್ ಫಿಟ್ ಮಾಡಿದ್ದೀವಿ. ಈ ಥರ ಬರೀ ಇರುತ್ತೆ ನೋಡ್ರಿ. ಈ ಥರ ಓಪನ್ನು ಅಂದರೆ ಈ ಥರ ಸೀಲಿಂಗ್ ಮಾಡ್ಕೊಳ್ಬೇಕು ನಾವು. ಚಿಕ್ಕ ಮರಿಲಿ ಏನು ಮಾಡಬೇಕು ಅಂದರೆ ಈ ಥರ ಟಾರ್ಪಲ್ ಕಟ್ಕೊಳ್ಳೇಬೇಕು.
ಈ ಥರ.
ಇನ್ಸೈಡು ಇರಬೇಕು, ಔಟ್ಸೈಡು ಇರಬೇಕು. ಸೀಲಿಂಗ್ ಅಂದರೆ ಸೆವೆನ್ ಡೇಸು ಟೆನ್ ಡೇಸ್ ತನಕ ಈ ಥರ ಸೀಲಿಂಗ್ ಇರಬೇಕು.
ಅದೇನಣ್ಣ ಅದು?
ಅದು ವಾಟ್ರು ಅಂದರೆ ಈ ನಿಪ್ಪಲ್ಲಿಗೆ ಅಲ್ಲಿಂದಲೇ ವಾಟ್ರ್ ಬರೋದು.
ಹಾಂ
ಕೋಳಿ ಫಾರಮ್ಗಿನ್ನ ಸ್ವಲ್ಪ ಹೈಟಾಗಿ ಮೇಲ್ಗಡೆಯಲ್ಲಿ ಸಿಂಟೆಕ್ಸ್ ಇಟ್ಟಿರ್ತೀವಿ. ಆ ಸಿಂಟೆಕ್ಸಿಂದ ಬಂದು ವಾಟ್ರ್ ಬಂದು ಇಲ್ಲಿ ಸ್ಟೋರೇಜ್ ಆಗುತ್ತೆ.
ಹ್ಞೂ ಹಾಂ ನೋಡಿ.
ಇಲ್ಲಿಂದ ಬಂದು ಇಲ್ಲಿ ಖಾಲಿ ಆದಂಗೆ ಒಂದು ಗ್ಲಾಸ್ ನೀರು ಖಾಲಿ ಆಯಿತು ಅಂದರೆ ಒಂದು ಗ್ಲಾಸ್ ನೀರು ಅದ್ರಲ್ಲಿ ಬರುತ್ತೆ. ಆ ಥರ ಸಿಸ್ಟಮ್ ಮಾಡಿರ್ತಾರೆ.
ಓಕೆ. ಇದು ಹಾಂ ಹ್ಞೂ
ಇದು ಫೀಡ್ ಬಂದ್ಬಿಟ್ಟು ಈ ಥರ ಬ್ಯಾಗಲ್ಲಿ ಬರುತ್ತೆ. ಇದನ್ನು ಬ ಈ ಥರ ಬ್ಯಾಗಲ್ಲಿ ಅವರೇ ಕಂಪ್ನಿಯವರೇ ಕೊಡ್ತಾರೆ. ಮತ್ತು ಫೀಡ್ ಕೊಡ್ತಾರೆ, ಮರಿ ಕೊಡ್ತಾರೆ, ಮೆಡಿಷನ್ ಕೊಡ್ತಾರೆ. ಕೋಳಿಗೆ ಏನು ಬೇಕೋ ಅವಶ್ಯಕತೆ, ಪ್ರೆಸೆಂಟ್ ಏನು ಅವಶ್ಯಕತೆ ಇರುತ್ತೋ ಎಲ್ಲ ಪ್ರತಿಯೊಂದು ಕಂಪ್ನಿಯವರೇ ನಮಗೆ ಕೊಡ್ತಾರೆ. ಮತ್ತು ಡೈಲಿ ಬಂದು ವಿಸಿಟ್ ಮಾಡಿ ಬರ್ಡ್ಸ್ ಆಕ್ಟಿವ್ ಆಗಿದೆಯಾ ಇಲ್ಲ ಏನು ಪ್ರಾಬ್ಲಮ್ ಇದೆ ಎಲ್ಲ ಅವರೇ ಡೈಲಿ ಚೆಕ್ ಮಾಡಿ ಈ ಥರ ಮೆಡಿಷನ್ ಕೊಡಿರಿ, ಈ ಥರ ಕೊಡಿರಿ ಅಂತ ಹೇಳ್ಬಿಟ್ಟು ಅವರೇ ಮಾತಾಡಿ ಹೇಳೋಗ್ತಾರೆ.
ಹ್ಞೂ ಈಗ ವ್ಯಾಕ್ಸಿನ್ ಬರ್ ಹಾಕ್ತಾರಲ್ವಾ?
ಹ್ಞೂ ವ್ಯಾಕ್ಸಿನ್ ಹಾಕ್ತಾರೆ ಅಂದರೆ ಟೆನ್ ಡೇಸ್ ನೈನ್ ಡೇಸ್ಗೊಂದು ವ್ಯಾಕ್ಸಿನ್ ಅಂದರೆ ಕಣ್ಣಿಗೆ ವ್ಯಾಕ್ಸಿನ್ ಕೊಡ್ತೀವಿ, ಅಂದರೆ ಬರ್ಡ್ಸು ಆಕ್ಟಿವ್ ಆಗಿರಲಿ ಅಂತ ಹೇಳ್ಬಿಟ್ಟು.
ಹಾಂ, ಓಕೆ.
ಆಮೇಲಿಂದ ಏಯ್ಟೀನ್ ಡೇಸ್ಗೊಂದು ವ್ಯಾಕ್ಸಿನ್ ಇರುತ್ತೆ.
ಅದನ್ನು ಯಾವ ಥರ ಕೊಡ್ತೀರಾ?
ಫಸ್ಟು ನೈನ್ ಡೇಸಿಗೆ ಕೊಡೋದು ಬಂದ್ಬಿಟ್ಟು ಪ್ರತಿಯೊಂದು ಮರಿನೂ ಹಿಡ್ಕೊಂಡು ನಾವು ಕಣ್ಣಿಗೆ ಡ್ರಾಪ್ಸ್ ಹಾಕಬೇಕು. ಈಗ ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸ್ ಯಾವ ಥರ ಹಾಕ್ತೀವೋ ಆ ಥರನ ಕೋಳಿ ಮರಿಗೂ ನೈನ್ ಡೇಸಲ್ಲಿ ಕಣ್ಣಿಗೆ ಪ್ರತಿಯೊಂದಕ್ಕೂ ಡ್ರಾಪ್ಸ್ ಹಾಕಲೇಬೇಕು.
ಓಕೆ. ಹ್ಞೂ
ಅಂದರೆ ಬರ್ಡ್ಸ್ ಆಕ್ಟಿವ್ ಆಗಿರಲಿ, ಏನೂ ಇನ್ಫೆಕ್ಷನ್ ಆಗ್ದಂಗಿರಲಿ ಅಂತ ಹೇಳ್ಬಿಟ್ಟು ಡ್ರಾಪ್ಸ್ ಹಾಕಿಸ್ತಾರೆ. ಆಮೇಲೆ ಏಯ್ಟೀನ್ ಡೇಸಿಗೆ ಕೂಡ ಮೆಡಿ ಇದು ವ್ಯಾಕ್ಸಿನ್ ಬಂದ್ಬಿಟ್ಟು ವಾಟ್ರಲ್ಲೇ ನಾವು ಮಿಕ್ಸ್ ಮಾಡಿ ಕೊಟ್ಬಿಡ್ತೀವಿ. ಈಗ ಕೋಳಿ ಎತ್ಬಿಟ್ಟು ಹದಿನೈದು ದಿನ ಗ್ಯಾಪ್ ಬಿಟ್ಟರೆ ಒಳ್ಳೆಯದು, ಇಪ್ಪತ್ತು ದಿನ ಬಿಟ್ರು ಅಂದರೆ ತುಂಬ ಒಳ್ಳೆಯದು. ಅಂದರೆ ಅದರಲ್ಲಿರೋ ಅಂಥ ಕ್ರಿಮಿ ಇದು ಇನ್ಫೆಕ್ಷನ್ ಏನಿರುತ್ತೋ ಅದೆಲ್ಲ ಬೇಗನ ಗಾಳಿಗೆ ಡ್ರೈ ಆಗುತ್ತೆ. ಅದರಿಂದನ ನಾವು ಒಂದು ಇಪ್ಪತ್ತು ದಿನ ಗ್ಯಾಪ್ ಬಿಟ್ರು ಶೆಡ್ಡು ಚೆನ್ನಾಗಿ ಡ್ರೈ ಆದಷ್ಟು ಮರಿ ಒಳ್ಳೆ ಡೆವಲಪ್ ಆಗಿ ಹೆಲ್ತಿಯಾಗಿ ಕೋಳಿ ಬರುತ್ತೆ. ಅದರಿಂದನ ಯಾವುದೇ ಕಾರಣಕ್ಕೂ ಹೊಸ್ದಾಗಿ ಮಾಡೋ ಅಂಥವ್ರು ಈಗ ಮೊದಲನೇ ಬ್ಯಾಚೇ ಲಾಸ್ ಆಗುತ್ತೆ. ಈಗ ನಮಗೂ ಅಷ್ಟೇ, ಎರಡು ನಾನು ಎರಡು ಬ್ಯಾಚು ನಾನು ಫಸ್ಟು ಸ್ಟಾರ್ಟಿಂಗ್ ಮೇಯಿಸಿದಾಗ ಬರೀ ಮೂವತ್ತು ಸಾವಿರ ಬಂತು ನನಗೆ.
ಹ್ಞೂ
ಆವಾಗ ನಮಗೆ ಅನುಭವ ಇಲ್ಲ ಕೋಳಿ ಮೇಯಿಸೋದು. ಈಗ ಇದೇ ಥರ ಮೇಯಿಸಬೇಕು, ಈ ಥರನೇ ಮೆಡಿಷನ್ ಕೊಡಬೇಕು ಅಂತ ನಮಗೂ ಅನುಭವ ಇರಲ್ಲ, ನಮಗೂ ಆಗಿದೆ. ಮೊದಲನೇ ಬ್ಯಾಚ್ ಮೂವತ್ತು ಸಾವಿರ ಬಂತು. ಹತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಮೂವತ್ತು ಸಾವಿರಕ್ಕೆ ಈಗ ಇಂಟ್ರೆಸ್ಟ್ ಬರ್ತಾ ಇಲ್ವಲ್ಲಪ್ಪ ಅಂತ ನನಗೆ ಮನಸ್ಸಿಗೆ ಅನ್ನಿಸ್ತು.
ಹ್ಞೂ
ಆದರೆ ಏನಪ್ಪ ಅಂತಂದರೆ ತಾಳ್ಮೆ ಇರ್ಬೇಕು ನಮಗೆ, ಮನುಷ್ಯನಿಗೆ ತಾಳ್ಮೆ ಇರಬೇಕು. ಯಾಕೆ ಅಂದರೆ ಅರ್ಥ ಮಾಡ್ಕೊಳ್ರಿ, ಈಗ ಮೂವತ್ತು ಸಾವಿರ ಬಂತು ಮೊದಲನೇ ಬ್ಯಾಚು, ಎರಡನೇ ಬ್ಯಾಚು ಬಂತು. ಆಮೇಲಿಂದನ ನಮಗೆ ಅನುಭವ ಆಯಿತು, ಎಕ್ಸ್ಪೀರಿಯೆನ್ಸ್ ಆದಂಗೆ. ಆಮೇಲೆ ನೆಕ್ಸ್ಟ್ ಬ್ಯಾಚು, ಈಗ ಎರಡು ಬ್ಯಾಚು ನಮಗೆ ಕಲ್ತ್ಕೊಂಡಿದ್ದೀವಿ.
ಕಲಿಕೆ. ಹ್ಞೂ
ಮೂರನೇ ಬ್ಯಾಚಲ್ಲಿ ಬಿಟ್ಟರು ಮರಿನ ಕಂಪ್ನಿಯವರೇ ಕೊಟ್ಟರು, ನನಗೆ ಎಪ್ಪತ್ತು ಸಾವಿರ ರೂಪಾಯಿ ಬಿಲ್ ಆಯಿತು ಮೂರನೇ ಬ್ಯಾಚಲ್ಲಿ. ಅಂದರೆ ಒನ್ ಟು ಡಬಲ್ ಬಂತು.
ಹ್ಞೂ
ಅವಾಗ ಸ್ಟಾರ್ಟ್ ಆಗಿರೋದು. ಅವಾಗಲಿಂದ ಸೆವೆಂಟಿ ಏಯ್ಟಿ ಸಿಕ್ಸ್ಟಿ ಫೈವ್ ಕಡಿಮೆ ಅಂದರೂ ನಾನು ಸಿಕ್ಸ್ಟಿಗಿನ್ನ ಕಡಿಮೆ ತಗೊಂಡಿಲ್ಲ ಅಮೌಂಟು. ಅವಾಗಲಿಂದಲೂ ಆರು ಬ್ಯಾಚು ಐದು ಬ್ಯಾಚು ಒಂದು ವರ್ಷಕ್ಕೆ ಮೇಯಿಸ್ತಾ ಇದ್ದೀವಿ. ಈಗ ನಮ್ದು ಮೂರು ವರ್ಷಕ್ಕೆ ರಿಟರ್ನ್ ಆಗಿದೆ ನಮ್ಮದು ಅಮೌಂಟು. ಆದ್ರಿಂದನ ಈಗ ನಮ್ಮದು ಪ್ರಾಪರ್ಟಿನೂ ಇದೆ. ನಾವೇನು ಬಂಡವಾಳ ಹಾಕಿದ್ದೀವೋ ಅದು ಆಲ್ಮೋಸ್ಟ್ ನಮ್ಮ ಜಮೀನಲ್ಲೇ ಇದೆ. ಈಗ ನಮಗೆ ಪ್ರತಿಯೊಂದು ಬ್ಯಾಚಿಗೂ ಏನು ಇನ್ಕಮ್ ಬರಬೇಕೋ ಅದು ಬರ್ತಾನೆ ಇದೆ.
ಈಗ ನಿಮಗೆ ಬರ್ತಿರೋದೆಲ್ಲ ಲಾಭನೇ ಈಗ.
ಹಾಂ, ಈಗ ನಮ್ಗೆ ಬರ್ತಾ ಇರೋದೆಲ್ಲ ಲಾಭನೇ ಇವಾಗ. ಆದ್ರಿಂದನ ಈಗ ಈಗ ನಮ್ಗೆ ಎಷ್ಟು ದಿನ ಬೇಕು ಅನ್ನಿಸುತ್ತೋ ಅಷ್ಟು ದಿನ ನಾವು ಮೇಯಿಸ್ಬೋದು.
ಹಾಂ
ಬೇಡ ಅಂದರೆ ಬಿಟ್ಕೊ, ಇದು ಓನ್ ಉದ್ಯೋಗ.
ಹ್ಞೂ
ಈಗ ನನಗೀಗ ನಾನು ಬಿಡಲೇಬೇಕು ಮೇಯಿಸ್ಲೇಬೇಕು ಅಂತ ಏನಿಲ್ಲ. ಕಂಪ್ನಿಯವ್ರಿಗೆ ನಾವು ಈ ತಿಂಗಳು ಬಿಡಿಸಲ್ಲ ಅಂದರೆ ಅವ್ರ ಕಂಪ್ನಿಯವರು ನಮಗೇನು ಬಲಂತ ಮಾಡಲ್ಲ.
ಹ್ಞೂ
ಆದ್ದರಿಂದ ನಾವು ಒಂದು ತಿಂಗಳು ಬೇಕಾದರೆ ನೀನು ಎಲ್ಲಾದ್ರೂ ರೆಸ್ಟ್ ತಗೊಳ್ತೀನಿ, ಇಲ್ಲ ಹೊರಗಡೆ ನಾವೆಲ್ಲ ಟ್ರಿಪ್ ಹೋಗಿದ್ದೀವಿ ಅಂದ್ರೂ ಒಂದು ತಿಂಗಳು ನೀನು ಆರಾಮಾಗಿ ರೆಸ್ಟ್ ಆಗಿರ್ಬೋದು
ಹ್ಞೂ ಈಗ ಏನು ಅಂದ್ರೆ ಕೋಳಿನೂ ಕಂಪ್ನಿಯವ್ರು ತಂದು ಕೊಡ್ತಾರೆ.
ಅಷ್ಟೇ. ಹಾಂ, ಕೋಳಿನೂ ತ ನಾಟಿ ಕೋಳಿ ತಂದು ಕೊಡೋದಿಲ್ಲ, ಈ ಬೈಲರ್ ಕೋಳಿ ಮಾತ್ರನ.
ಇದು ಈ ಕೋಳಿ ಈಗ
ಈಗ ಆನ್ the spot ನಮ್ಮ ಫಾರಮ್ ಏನಿರುತ್ತೋ ಇದೇ ಲೊಕೇಶನ್ಗೆ ಪ್ರತಿಯೊಂದು ಮರಿ ತೊಗೊಂಡು ಬಂದು ಅವರೇ ಕೊಟ್ಟು ಹೋಗ್ತಾರೆ, ಮೆಡಿಷನ್ನು ತೊಗೊಂಡು ಬಂದು ಅವರೇ ಕೊಟ್ಟು ಹೋಗ್ತಾರೆ, ಫೀಡನ್ನು ಬಂದು ಅವರೇ ನಮ್ಗೆ ಯಾವ ಜಾಗಕ್ಕೆ ಬೇಕೋ ಆ ಜಾಗಕ್ಕೆ ತಂದು ಅವರೇ ಇಟ್ಟು ಹೋಗ್ತಾರೆ.
ಹ್ಞೂ ಡೈಲಿ ಮಾನಿಟ್ರಿಂಗು ಮಾಡ್ತಾರೆ ಅವರು.
ಹಾಂ, ಡೈಲಿ ಮಾನಿಟ್ರಿಂಗು ಬಂದು ಡೈಲಿ ವಿಸಿಟ್ ಮಾಡ್ತಾರೆ.
ಹಾಂ
ಮರಿ ಹೆಂಗಿದ್ದಾವೆ, ಆಕ್ಟಿವ್ ಇದೆಯಾ, ಬರ್ಡ್ಸು ಹೆಂಗಿದೆ ಅಂತ, ಗೈನ್ ಆಗಿದೆಯಾ ಇಲ್ವೋ ಅಂತ ಪ್ರತಿಯೊಂದು ಚೆಕ್ ಮಾಡ್ತಾರೆ ಅವರೇನ. ನಾವು ಕೋಳಿ ಬಿಡ್ತೀವಲ್ಲ, ಕೋಳಿ ಮರಿ ಈಗ ಕೊಡಿ ಅಂತ ನಾವು ಆಫೀಸ್ ಹತ್ರ ಹೋದಾಗ
ಅಗ್ರಿಮೆಂಟ್ ಅಂದರೆ ಎಷ್ಟು, ಯಾವ ಥರ?
ಅಗ್ರಿಮೆಂಟ್ ಅಂತ ಅಂದರೆ ಏನು ಮಾಡ್ತಾರೆ ಅಂದರೆ ನಮಗೆ ವಾಟರ್ ಟೆಸ್ಟಿಂಗ್ ಒಂದು ರಿಪೋರ್ಟ್ ಕೇಳ್ತಾರೆ.
ಹ್ಞೂ
ಪಂಚಾಯತಿಯಿಂದ ಲೈಸೆನ್ಸ್ ತೊಗೊಂಡಿದ್ದೀವಲ್ಲ ಅದೊಂದು ತೊಗೊಳ್ತಾರೆ.
ಹ್ಞೂ
ಆಮೇಲಿಂದ ಅದಾದಮೇಲೆ ವಾಟರ್ ಟೆಸ್ಟ್ ಒಂದು ಎಲೆಕ್ಟ್ರಿಕ್ ಬಿಲ್ ಒಂದು ತೊಗೊತಾರೆ. ಅದನ್ನು ತೊಗೊತಾರೆ.
ಹ್ಞೂ
ತೊಗೊಂಡ್ಬಿಟ್ಟು ನಮ್ಮ ಲ್ಯಾಂಡ್ದೊಂದು ಆರ್ ಟಿ ಸಿ ತೊಗೊತಾರೆ. ಆರ್ ಟಿ ಸಿ ತೊಗೊಂಡು ಅವ್ರು ಅಗ್ರಿಮೆಂಟ್ ಮಾಡ್ಕೊತಾರೆ.
ಹ್ಞೂ
ಈಗ ನಾವು ನಿಮಗೆ ಕೊಡ್ತೀವಿ ಕಂಪ್ನಿಗೆ, ನಿಮ್ಮ ಫಾರಮಿಗೆ ಮರಿ ಕೊಡ್ತೀವಿ ಅಂತೇಳಿ ಅವರೊಂದು ಅಗ್ರಿಮೆಂಟ್ ತೊಗೊತಾರೆ. ಆಮೇಲಿಂದನ ಕೊಡ್ತಾರೆ. ನಮ್ಮದು ಬ್ಯಾಂಕ್ ಪಾಸ್ಬುಕ್ ತೊಗೊತಾರೆ.
ಓಕೆ.
ಈಗ ಮರಿ ಲಿಫ್ಟ್ ಮಾಡ್ತಾರೆ. ಫಾರ್ಟಿ ಡೇಸ್ ಆದಮೇಲೆ ಕೋಳಿ ಎತ್ಕೊಂಡು ಹೋಗ್ತಾರೆ. ಅವ್ರದ್ದು ಏನು ಮರಿ ಅವ್ರದ್ದು ಅವರೇಜು, ಈಗ ವೆಯ್ಟ್ ಏನು ವೆಯ್ಟ್ ಅಂತ ಅವ್ರಿಗೆ ಅವರೇಜ್ ಇರುತ್ತೋ ಆ ಅವರೇಜ್ ಬಂದ ತಕ್ಷಣ ಕೋಳಿ ಎತ್ಕೊಂಡು ಹೋಗ್ತಾರೆ. ಅವರೇ ಎತ್ಕೊಂಡು ಹೋಗ್ತಾರೆ. ಎತ್ಕೊಂಡೋಗಿ ನಮ್ಗೊಂದು ವಾರ ಆದಮೇಲೆ ನಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಕ್ರೆಡಿಟ್ ಮಾಡ್ತಾರೆ.
ಇದು ಅಗ್ರಿಮೆಂಟು ಅಂದ್ರೆ ಅಣ್ಣ ಏನು ಅಂತಂದರೆ ಅದೇ ವರ್ಷ ಎರಡು ವರ್ಷ ಈ ಥರ ಅಗ್ರಿಮೆಂಟ್ ಏನಲ್ಲ, ಆ ಥರ ಏನಲ್ಲ.
ಹ್ಞೂ ಎಗ್ರೆ ಇಲ್ಲ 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 ಇನ್ನು ಒಂದು ಬ್ಯಾಚ್ ಆದರೂ ಮೇಯಿಸ್ಬೋದು.
ಹಾಂ
ಈಗ ಕೋಳಿ ಲಿಫ್ಟ್ ಮಾಡ್ಕೊಂಡು ಒಂದು ಟೆನ್ ಡೇಸ್ ಆದಮೇಲೆ ನಮ್ಮ ಅಮೌಂಟ್ ಏನಿರುತ್ತೋ ಪ್ರತಿಯೊಂದು ನಮ್ಗೆ ಇನ್ಫಾರ್ಮ್ ಮಾಡಿಬಿಟ್ಟು ನಮ್ಮ ಅಕೌಂಟಿಗೆ ಡೈರೆಕ್ಟು ಕ್ರೆಡಿಟ್ ಮಾಡ್ತಾರೆ.
ಹ್ಞೂ
ಕ್ಯಾಶ್ ಎಲ್ಲ ಇರೋದಿಲ್ಲ, ಡೈರೆಕ್ಟ್ ಅಮೌಂಟು ಅಕೌಂಟಿಗೆ ಕ್ರೆಡಿಟ್, ಆನ್ಲೈನ್ ಕ್ರೆಡಿಟ್ ಆಗೋಗುತ್ತೆ. ಏನು ಮೋಸ ಅಂತೂ ಇಲ್ಲ ಇದರಲ್ಲಿ.
ಓಕೆ ಓಕೆ ಸ್ನೇಹಿತರೆ, ನೀವೇನು ಅಂತಂದರೆ ಇಲ್ಲಿವರೆಗೂ ಈಗ ಪೌಲ್ಟ್ರಿ ಅಂದರೆ ನಾವು ಕೋಳಿಗಳ್ನ ಯಾವ ಥರ ಬೈಲರ್ ಕೋಳಿ ಸಾಕಬೇಕು ಅಂತೇಳಿ ಸಂಪೂರ್ಣವಾಗಿ ಏನು ಅಂತಂದರೆ ಮಾಹಿತಿ ಸಿಕ್ಕಿದೆ ನಾನು ಅಂದ್ಕೊಂತೀನಿ.
ಹ್ಞೂ ಹ್ಞೂ ಹಾಂ ಹ್ಞೂ ನಮಗೆ ಗೊತ್ತಿರೋ ಅಂಥದ್ದನ್ನ ಹೇಳಿದ್ದೀವಿ ಸ್ನೇಹಿತರೆ.
ಕೊಟ್ಟೆ ನಿಜವಾಗ್ಲೂ ಸ್ನೇಹಿತರೆ ಏನು ಅಂತಂದರೆ ಸ್ಟಾರ್ಟಿಂಗ್ ಯಾರನ್ನ ಮಾಡ್ತಾರೆ ಅಂತಂದರೆ ಇವ್ರ ಮಾತುಗಳು ಕೇಳಿದ್ರೆ ನಿಜವಾಗ್ಲೂ ಕೂಡ ಪ್ರಾಕ್ಟಿಕಲ್ ಅರ್ಥ ಆಗುತ್ತೆ.
ಹೌದು.
ಇವ್ರೇನು ಯಾವ ಥರ ಏನು ಅಂದರೆ ಪ್ರಾಕ್ಟಿಕಲ್ ಪ್ರತಿಯೊಂದು ಕೂಡ ನಾವು ಅಬ್ಸರ್ವ್ ಮಾಡಿದ್ದೀವಿ.
ಹ್ಞೂ
ಮತ್ತು ಅವರು ಸ್ಟಾರ್ಟಿಂಗ್ ಈಗ ಆಲ್ರೆಡಿ ಎಷ್ಟೊಂದ್ರೆ ಒಂದು ಐದು ಆರು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ, ಅನುಭವಗಳೆಲ್ಲ ನಮ್ಮ ಹತ್ರ ಹಂಚ್ಕೊಂಡಿದ್ದಾರೆ.
ಹ್ಞೂ
ಏನೋ ಸ್ಟಾರ್ಟಿಂಗ್ ಯಾರು ಸ್ಟಾರ್ಟ್ ಮಾಡ್ತೀರಾ ಅಂತೇಳಿ ಖಂಡಿತ ನಿಮಗೆ ಇವ್ರು ಏನು ಅಂತಂದರೆ ಸಂಪರ್ಕ ಮಾಡಿ ಮಾಡಬೇಕು ಅಂದರೆ ಮಾಹಿತಿಗಳೆಲ್ಲ ಕೊಡ್ತಾರೆ.
ಹ್ಞೂ
ಮಂಜಣ್ಣವ್ರು ಏನು ಅಂತಂದರೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು.
ಹ್ಞೂ ಹಾಂ, thank you. Same ಹಾಂ.
ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ಸ್ನೇಹಿತರು ಈ ಥರ poultry farming ಮಾಡೋ ಮಾಡಬೇಕು ಅಂತಿದ್ದಾರೋ ಅವರಿಗೆ ಈ ಮಾಹಿತಿನ ಹಂಚಿ ಅಂತ ನಾನು ಕೇಳ್ಕೊತೀನಿ. ಓಕೆ ಸ್ನೇಹಿತರೆ, ಇದಿಷ್ಟು ಕೂಡ ಈ ವಿಡಿಯೋ ಆಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ.